ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಯತ್ರ ಯೋಗೀಶ್ವರಃ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯೋ ಭೂತಿಃ ಧ್ರುವಾನೀತಿಃ ಮತಿರ್ಮಮಃ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿ ಗಜಕೇಸರಿ ವ್ಯಾಸತೀರ್ಥ ಗುರುರ್ಭೂಯಾತ್ ಅಸ್ಮದಿಷ್ಟಾರ್ಥ ಸಿದ್ಧಯೇ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಹರಿವಾಯು ಗುರುಗಳ ಪ್ರೇರಣೆಯಿಂದ ಇಂದಿನಿಂದ ಭಗವದ್ಗೀತೆಯನ್ನು ಪ್ರಾರಂಭ ಮಾಡೋಣ. ಯಥಾಮತಿ ಯಥಾಶಕ್ತಿ ಭಗವದ್ಗೀತೆಯನ್ನು ತಿಳಿಯೋಣ ಅಂತ ಹೇಳಿ, ಈ ದಿನ ಅರ್ಜುನ ಹುಟ್ಟಿದ ದಿನ, ಫಾಲ್ಗುಣ ಕೃಷ್ಣ ಅಷ್ಟಮಿ, ಶ್ರಾವಣ ಕೃಷ್ಣ ಅಷ್ಟಮಿ ಕೃಷ್ಣ ಹುಟ್ಟಿದಂಥ ದಿನ. ಆ ದಿನದಿಂದ 6 ತಿಂಗಳವರೆಗೆ, ಅಂದರೆ ಫಾಲ್ಗುಣ ಕೃಷ್ಣ ಅಷ್ಟಮಿ 6 ತಿಂಗಳ ನಂತರ ಆ ದಿನದಲ್ಲಿ ಅರ್ಜುನ ಹುಟ್ಟುತ್ತಾನೆ. ಈ ದಿನ ಅರ್ಜುನನ ಹುಟ್ಟಿದ ದಿನ. ಈ ದಿನದಲ್ಲಿ ನಾವು ಯಥಾಶಕ್ತಿ ಯಥಾಮತಿ ಭಗವದ್ಗೀತೆಯನ್ನು ಪಾರಾಯಣ ಮಾಡೋಣ ಅಂತ ಹೇಳಿ ಈ ದಿನದಿಂದ ಭಗವದ್ಗೀತೆಯ ಆರಂಭ ಮಾಡೋಣ. ಶ್ರೀ ಹರಿವಾಯು ಗುರುಗಳ ಪ್ರೇರಣೆಯಿಂದ ಭಗವದ್ಗೀತೆಯನ್ನು ಇವತ್ತಿನಿಂದ ಪ್ರಾರಂಭ ಮಾಡಿ ಯಥಾಮತಿ ಯಥಾಶಕ್ತಿ ಪ್ರತಿನಿತ್ಯ ನಮಗೆಷ್ಟು ಸಾಧ್ಯ ಆಗುತ್ತೆ ಅಷ್ಟು ಶ್ಲೋಕವನ್ನು ಪಾರಾಯಣ ಮಾಡೋಣ ಮತ್ತು ಅದರ ಅರ್ಥವನ್ನು ನೋಡೋಣ, ಶ್ರವಣವನ್ನು ಮಾಡೋಣ ಅಂತ ಹೇಳಿ ಭಗವದ್ಗೀತೆಯನ್ನು ಪ್ರಾರಂಭ ಮಾಡ್ತಿದ್ದೇನೆ. ಈ ದಿನ ವಿಶೇಷವಾಗಿ ಅರ್ಜುನ ಹುಟ್ಟಿರ್ತಕ್ಕಂಥ ದಿನ. ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿಯಲ್ಲಿ ಕೃಷ್ಣ ಹುಟ್ಟುತ್ತಾನೆ. ಆ ದಿನದಿಂದ ಸರಿಯಾಗಿ 6 ತಿಂಗಳ ಸರಿಯಾದ ಸಮಯಕ್ಕೆ, ಅಂದರೆ ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿಯಂದು ಅರ್ಜುನ ಹುಟ್ಟುತ್ತಾನೆ. 6 ತಿಂಗಳು ಇವರಿಗೆ ವ್ಯತ್ಯಾಸ, ಅಂದರೆ 6 ತಿಂಗಳು ಕೃಷ್ಣನಿಗಿಂತ ಅರ್ಜುನ ಚಿಕ್ಕವನಾಗ್ತಾನೆ. ಈ ದಿನ ತುಂಬ ವಿಶೇಷವಾದಂತಹದ್ದು. ಅರ್ಜುನನಿಗೆ ಶ್ರವಣ ಅಂತ ಹೆಸರು. ಕಾರಣ, ಅರ್ಜುನ ಭಗವದ್ಗೀತೆಯನ್ನು ಶ್ರವಣ ಮಾಡಿದ್ದಾನೆ. ಪರಮ ಪವಿತ್ರವಾದಂತಹ ಭಗವದ್ಗೀತೆ, ಇದರ ಶ್ರವಣ ಭಗವಂತನ ಮುಖದಿಂದ 2 ಬಾರಿ ಶ್ರವಣವನ್ನು ಮಾಡಿದ್ದಾನೆ. ಫಾಲ್ಗುಣ ಮಾಸದಲ್ಲಿ ಅರ್ಜುನ ಹುಟ್ಟಿರೋದ್ರಿಂದ ಅವನಿಗೆ ಫಲ್ಗುಣ ಅಂತ ಹೆಸರು. ಭಗವದ್ಗೀತೆಯನ್ನು ಶ್ರವಣ ಮಾಡಿರೋದ್ರಿಂದ ಶ್ರವಣ ಅಂತ ಕೂಡ ಅವನಿಗೆ ಹೆಸರು. ನಾವು ಈ ಫಾಲ್ಗುಣ ಮಾಸದಲ್ಲಿ ವೇದವ್ಯಾಸ ದೇವರ ಪೂಜೆಯನ್ನು ಮಾಡಿ, ಒಂದು ಸರಸ್ವತಿ ಪೂಜೆಯನ್ನು ಮಾಡಿ, ಈ ಸಂವತ್ಸರದಲ್ಲಿ ನಾವು ಏನು ಪುರಾಣವನ್ನು ಕೇಳಿದ್ದೀವಿ, ವ್ರತಗಳನ್ನು ಮಾಡಿದ್ದೀವಿ, ಅದನ್ನೆಲ್ಲ ವೇದವ್ಯಾಸ ದೇವರಿಗೆ ಮತ್ತು ಸರಸ್ವತಿ ದೇವಿಯರಿಗೆ ದಾನ ಕೊಡುವುದರ ಮೂಲಕ, ಒಬ್ಬ ಬ್ರಾಹ್ಮಣ ಮುತ್ತೈದೆಗೆ ದಾನ ಕೊಡುವುದರ ಮೂಲಕ ಸಮರ್ಪಣೆಯನ್ನು ಮಾಡಿದ್ದೀವಿ. ಈಗ ಈ ಹೊಸ ಸಂವತ್ಸರ, ಈ ಚೈತ್ರ ಮಾಸಕ್ಕೆ ನಾವು ಈ ಒಂದು ಸಂಕಲ್ಪವನ್ನು ಮಾಡಿಕೊಳ್ಳೋಣ. ಅರ್ಜುನ ಹುಟ್ಟಿದ ಈ ದಿನದಂದು, ಈ ದಿನದಿಂದ ನಾವು ಪ್ರತಿನಿತ್ಯವೂ ಭಗವದ್ಗೀತೆಯ ಶ್ಲೋಕ ಮತ್ತು ಅರ್ಥವನ್ನು ಯಥಾಶಕ್ತಿ ಯಥಾಮತಿ ಕೇಳ್ತೇವೆ ಅಂತ ಹೇಳಿ ಸಂಕಲ್ಪವನ್ನು ಮಾಡಿಕೊಂಡು ಪ್ರಾರಂಭವನ್ನು ಮಾಡೋಣ. ನಿಮ್ಮೆಲ್ಲರ ಸಹಕಾರದಿಂದ, ಭಗವಂತನ ಅನುಗ್ರಹದಿಂದ, ಶ್ರೀ ಹರಿವಾಯು ಗುರುಗಳ ಅನುಗ್ರಹದಿಂದ ಈ ಭಗವದ್ಗೀತೆ ಪೂರ್ಣಗೊಳ್ಳಲಿ, ಯಾವ ತೊಂದರೆಯೂ ಇಲ್ಲದೆ ಪೂರ್ಣವಾಗಿ ಎಲ್ಲರಿಗೂ ಅರ್ಥ ಆಗುವಂಥ ರೀತಿಯಲ್ಲಿ ನಡೆಯಲಿ, ನಡೆಸಲಿ ಭಗವಂತ ನಮ್ಮಲ್ಲಿ ನಿಂತು ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿ ಪ್ರಾರಂಭವನ್ನು ಮಾಡೋಣ. ಶ್ರೀ ಗುರುಭ್ಯೋ ನಮಃ. ಭಗವದ್ಗೀತೆ ನಮ್ಮ ಶಾಸ್ತ್ರ ಪರಂಪರೆಯ ಇತಿಹಾಸದಲ್ಲೇ ಅತ್ಯಂತ ಮಹತ್ವದ ಗ್ರಂಥ ಅಂತ ಹೇಳಿ ಹೆಸರು ಪಡೆದಿದೆ. ಎಲ್ಲ ರೀತಿಯ ಆಧ್ಯಾತ್ಮ ಸಾರವನ್ನು ಹೊತ್ತಂತಹ ಮಹಾಭಾರತದ ಸಾರವೇ ಈ ಭಗವದ್ಗೀತೆ. ಈ ಮಹಾಭಾರತ ನಮಗೆ 7 ಪಾತ್ರಗಳ ಮೂಲಕ 18 ಜೀವನ ಮೌಲ್ಯದ ವಿಶ್ಲೇಷಣೆಯನ್ನು ನಮ್ಮ ಮುಂದೆ ಇಡತ್ತೆ. ಅದು ಹೇಗೆ ಅಂದರೆ, ಧರ್ಮರಾಜ ಧರ್ಮ, ಇದು ಒಂದಾಯಿತು. ಭೀಮಸೇನ ಭಕ್ತಿ, ಜ್ಞಾನ, ವೈರಾಗ್ಯ, ಪ್ರಜ್ಞಾ, ಮೇಧ, ಧೃತಿ, ಸ್ಥಿತಿ, ಯೋಗ, ಪ್ರಾಣ ಮತ್ತು ಬಲ, ಒಟ್ಟು 11 ಆಯಿತು. ಅರ್ಜುನ ಶ್ರವಣ, ಮನನ, ನಿಧಿಧ್ಯಾಸನ 14 ಆಯಿತು. ನಕುಲ ಸಹದೇವರು ಶೀಲ ಮತ್ತು ವಿನಯ 16 ಆಯಿತು. ದ್ರೌಪದಿ ವೇದವಿದ್ಯೆ 17 ಆಯಿತು. ಕೃಷ್ಣ ವೇದ ವೇದ್ಯನಾಗ್ತಾನೆ 18. ಹೀಗೆ 7 ಪಾತ್ರಗಳ ಮೂಲಕ ನಮಗೆ 18 ಜೀವನದ ಮೌಲ್ಯಗಳನ್ನು ನಮಗೆ ತಿಳಿಸ್ಕೊಡುತ್ತೆ. ಇದರಲ್ಲಿ ನಾವು ಭಕ್ತಿ, ಜ್ಞಾನ, ವೈರಾಗ್ಯವನ್ನು ಮೈಗೂಡಿಸ್ಕೊಳ್ಬೇಕು. ಶಾಸ್ತ್ರದ ಶ್ರವಣ, ಮನನ, ನಿಧಿಧ್ಯಾಸನ, ಶೀಲ, ವಿನಯ ಇದೆಲ್ಲ ನಮ್ಮ ಸಂಗಾತಿಗಳಾಗಬೇಕು. ಅಂದರೆ ನಮ್ಮ ಜೀವನದಲ್ಲಿ ನಿತ್ಯವೂ ನಡೀತಾ ಇರಬೇಕು. ನಮ್ಮ ಸಂಗಾತಿಗಳು ಹೇಗೆ ಜೊತೆ ಇರ್ತಾರೆ ಆ ರೀತಿ ಇರಬೇಕು. ಇನ್ನು 17ನೇದು ವೇದವಿದ್ಯೆ, ಅದನ್ನು ನಾವು ಹೋಲಿಸ್ಕೊಂಡು 18ನೇದಾದಂತಹ ವೇದವೇದ್ಯನಾದ ಭಗವಂತನನ್ನು ತಲುಪುವುದೇ ಈ ಗೀತೆಯ ಸಾರಾಂಶ. ಈ ಭಗವದ್ಗೀತೆ ಸೈಕಾಲಜಿಗೆ ಸಂಬಂಧಪಟ್ಟಂತಹ ಅನೇಕ ವಿಷಯಗಳನ್ನು ನಮ್ಮ ಮುಂದೆ ತೋರಿಸುತ್ತೆ. ಅಂದರೆ ಯುದ್ಧರಂಗದಲ್ಲಿ ಅರ್ಜುನ ಗೊಂದಲಕ್ಕೀಡಾಗ್ತಾನೆ. ಅದು ಕೃಷ್ಣ ಭಗವದ್ಗೀತೆಯ ಉಪದೇಶದ ಮೂಲಕ ಅವನ ಗೊಂದಲವನ್ನು ಪರಿಹಾರ ಮಾಡ್ತಾನೆ. ನಂತರ ಧೃತರಾಷ್ಟ್ರನಿಗೊಂದು ಮನಸ್ಸಿನ ಗೊಂದಲ, ದುರ್ಯೋಧನನಿಗೊಂದು ಮನಸ್ಸಿನ ಗೊಂದಲ, ಹೀಗೆ ಅವರವರ ಮನಸ್ಸಿಗೆ ತಕ್ಕಂತೆ ಅವರು ಹೇಗೆ ಗೊಂದಲಗಳನ್ನು ಮಾಡ್ಕೊಳ್ತಾರೆ, ಅದರಿಂದ ಹೇಗೆ ಈಚೆ ಬರ್ತಾರೆ ಅಥವಾ ಹೇಗೆ ಸಿಕ್ಕಾಕೊಳ್ತಾರೆ, ಇದನ್ನು ತೋರಿಸ್ತಕ್ಕಂಥದ್ದೇ ಈ ಭಗವದ್ಗೀತೆ. ಇನ್ನೊಂದು ಮುಖ್ಯ ಅಂದರೆ ಈ ಭಗವದ್ಗೀತೆ ಪ್ರಾರಂಭ ಆಗೋದೇ ಧೃತರಾಷ್ಟ್ರನ ಪ್ರಶ್ನೆಯಿಂದ. ಧೃತರಾಷ್ಟ್ರ ಅಂದರೆ ಮಹಾಭಾರತದ ಪಾತ್ರ ಏನು? ಕುರುಡು. ಅಂದರೆ ಕುರುಡು ಇದರಿಂದನೇ ಪ್ರಾರಂಭ ಆಗುತ್ತೆ. ಅಂದರೆ ನಮ್ಮ ಮನಸ್ಸು ಎಷ್ಟು ಕುರುಡಾಗಿರುತ್ತೆ, ಆ ಕುರುಡುತನವನ್ನು ತೆಗೆದು ನಾವು ಸರಿಯಾದ ರೀತಿಯಲ್ಲಿ ತತ್ವಶಾಸ್ತ್ರವನ್ನು ನೋಡುವುದೇ ಇದರ ಸಾರಾಂಶ. ಹಾಗಾಗಿ ಧೃತರಾಷ್ಟ್ರನ ಪ್ರಶ್ನೆಯಿಂದಲೇ ಮಾರ್ಮಿಕವಾಗಿದೆ ಇದು. ಹೇಗೆ ಮಾರ್ಮಿಕ ಅಂದರೆ, ಧೃತರಾಷ್ಟ್ರ ಹೇಳ್ತಾನೆ, ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತಃ ಯುಯುತ್ಸವಃ ಮಾಮಕ ಪಾಂಡವಾಹ ಚ ಏವ ಕಿಂ ಅಕುರ್ವತ ಸಂಜಯ. ಅಂದರೆ ಧರ್ಮದ ತಾಣವಾದಂತಹ ಕುರುಕ್ಷೇತ್ರ, ಧರ್ಮಕ್ಷೇತ್ರೇ ಕುರುಕ್ಷೇತ್ರ ಅಂದರೆ ಆ ಧರ್ಮನೇ ಇರ್ತಕ್ಕಂಥದ್ದು ಕುರುಕ್ಷೇತ್ರ ಅಂತ ಅರ್ಥ. ಈ ಯುದ್ಧದಲ್ಲಿ ಈ ಕುರುಕ್ಷೇತ್ರದಲ್ಲಿ ಯುದ್ಧದ ಬಯಕೆಯಿಂದ ನನ್ನವರು ಮತ್ತು ಪಾಂಡವರು ಏನು ಮಾಡ್ತಾ ಇದ್ದಾರೆ ಸಂಜಯ ಅಂತ ಹೇಳಿ ಧೃತರಾಷ್ಟ್ರ ಮೊದಲು ಸಂಜಯನನ್ನು ಪ್ರಶ್ನೆ ಕೇಳ್ತಾನೆ. ಅಂದರೆ ಗೊತ್ತು, ಯುದ್ಧ ಮಾಡಲಿಕ್ಕೆ ಬಂದಿದ್ದಾರೆ ಅಂತ ಚೆನ್ನಾಗಿ ಗೊತ್ತು ಧೃತರಾಷ್ಟ್ರಂಗೆ. ಅಂದರೆ ಅಲ್ಲೇ ಅವನು ತನ್ನ ಸಣ್ಣತನವನ್ನು ತೋರಿಸ್ತಾನೆ. ನನ್ನವರು ಮತ್ತು ಪಾಂಡವರು, ಪಾಂಡವರು ತಮ್ಮನ ಮಕ್ಕಳೇ ಆದರೂ ಕೂಡ ಬೇರೆಯವರು ಅಂತಕ್ಕಂಥ ಭಾವನೆ ಅಲ್ಲಿ ಅವನು ಮೊದಲು ತೋರಿಸ್ಬಿಡ್ತಾನೆ. ಜೊತೆಗೆ ಯುದ್ಧ ಮಾಡೋಕ್ಕೆ ಬಂದಿದ್ದಾರೆ ಅಂತ ಆದಮೇಲೆ ಅವನು ಯಾಕೆ ಯುದ್ಧ ಮಾಡ್ತಿದ್ದಾರಾ, ಏನು ಮಾಡ್ತಿದ್ದಾರೆ ಅಂತ ಕೇಳ್ತಾನೆ. ಅದು ಒಂದು ಪ್ರಶ್ನೆ. ಯಾಕೆ ಆ ಥರ ಕೇಳ್ತಾನೆ ಅವನು? ಯುದ್ಧಕ್ಕೆ ಬಂದಿರತಕ್ಕಂಥವ್ರು ಏನಾದರೂ ಧರ್ಮರಾಜನ ಮನಸ್ಸು ಬದಲಾಯಿಸ್ಕೊಂಡು ಇವ್ರ ಮೇಲೆ, ಇವರೆಲ್ಲ ನನ್ನ ತಮ್ಮಂದ್ರಲ್ವಾ, ಇವ್ರ ಮೇಲೆ ನಾನು ಯಾಕೆ ಯುದ್ಧ ಮಾಡಲಿ, ಹಾಗೇನಾರು ಅವನ ಮನಸ್ಸು ಬದಲಾಯಿಸ್ಕೊಂಡು ಏನಾದರೂ ಸರಿದುಬಿಟ್ನ ಹಿಂದೆ, ಯುದ್ಧ ಅಷ್ಟು ರಾಜ್ಯ ಕೊಟ್ಬಿಡ್ತಾನ, ಯುದ್ಧ ಮಾಡಲ್ವಾ, ಆ ಒಂದು ಕುರುಡು ಬಯಕೆ ಕೂಡ ಧೃತರಾಷ್ಟ್ರನಲ್ಲಿ ಕಾಣುತ್ತೆ ನಮಗೆ. ಇದು ನಮಗೂ ಕೂಡ ಹೇಗೆ ಅನ್ವಯಿಸುತ್ತೆ? ನಾವು ಒಂದು ರೀತಿಯಾದಂತಹ ಕುರುಡರು. ಧರ್ಮಕ್ಷೇತ್ರ ಕುರುಕ್ಷೇತ್ರ, ಈ ನಮ್ಮ ದೇಹನೇ ಒಂದು ಕುರುಕ್ಷೇತ್ರ. ಇದರಲ್ಲಿ ನಮ್ಮವರು ಬೇರೆಯವರು ಅಂದರೆ ಎಡಗಡೆ ಭಾಗದಲ್ಲಿ ದೈತ್ಯರಿರ್ತಾರೆ, ಬಲಗಡೆ ಭಾಗದಲ್ಲಿ ದೇವತೆಗಳಿರ್ತಾರೆ. ಅಲ್ಲಿ ನಾವು ಪ್ರಶ್ನೆ ಮಾಡ್ಕೊಳ್ತೀವಿ, ಹೇಗೆ ನಮ್ಮವರು ಪಾಂಡವರು ಅಂದರೆ ನಮ್ಮವರು ಬೇರೆಯವರು ಸೇರಿದ್ದಾರೆ, ಅಲ್ಲಿ ಏನಾದರೂ ಯೋಚನೆಯಿಂದ ಬಂದು ನಮ್ಮವರು ಮುಂದೆ ಬರ್ತಾರಾ, ನಮ್ಮವರು ಅಂದ್ರೇನು ದೈತ್ಯರು ಮುಂದೆ ಬರ್ತಾರಾ, ನಮ್ಮವ್ರಿಗೆ ಗೆಲುವಾಗತ್ತಾ, ಆ ಮನಸ್ಸು ಹೇಗೆ ಯೋಚನೆ ಮಾಡುತ್ತೆ? ನಾವು ಹಾಗೆ ಯೋಚನೆ ಮಾಡ್ತೀವಲ್ವ, ಏನಾದರೂ ಒಂದು ಕಾರಣ ಸಿಕ್ಕಿದ್ರೆ ಸಾಕು, ಓ ಆಗಲ್ಲ, ನಮ್ಗೆ ವ್ರತ ಮಾಡೋಕ್ಕಾಗಲ್ಲ, ನಮ್ಗೆ ಇವತ್ತು ಯಾಕೋ ಸಂಧ್ಯಾವಂದನೆ ಮಾಡೋಕ್ಕಾಗಲ್ಲ, ಏ ನನ್ನ ಕೆಲಸ ಇದೆ, ಯಾಕೆ ನಾವು ಇದೇ ಥರನೇ ಯೋಚನೆ, ಧೃತರಾಷ್ಟ್ರನ ಥರನೇ ನಮ್ಮ ಮನಸ್ಸು ಯೋಚನೆ ಮಾಡುತ್ತೆ. ಇದು ನಮ್ಮವರು ಪಾಂಡವರು ಏನು ಮಾಡ್ತಿದ್ದಾರೆ ಅಂದರೆ ಯುದ್ಧ ಮಾಡೋಕ್ಕೆ ಬಂದಿದ್ದರೂ ಕೂಡ ಏನು ಮಾಡ್ತಿದ್ದಾರೆ ಅನ್ನೋ ಪ್ರಶ್ನೆಯಲ್ಲಿ ನಮ್ಮ ಇಡೀ ಜೀವನ ಅಡಗಿರುತ್ತೆ. ಏಕೆ ನಾವು ಪ್ರತಿನಿತ್ಯ ಅದನ್ನೇ ಮಾಡ್ಕೊಳ್ತೀವಿ. ಏನಾದರೂ ನಾವೊಂದು ಪುಣ್ಯ ಕಾರ್ಯ ಧರ್ಮ ಕಾರ್ಯ ಮಾಡೋಕ್ಕೆ ಸ್ವಲ್ಪ ಅಡ್ಡಿ ಆತಂಕ ಸಿಕ್ಕಿದ್ರು ಸಾಕು, ಅದನ್ನೇ ದೊಡ್ಡದು ಮಾಡಿಕೊಂಡು ಏ ಇಲ್ಲ ಇಲ್ಲ ಇವತ್ತಾಗೋಲ್ಲ ಅಂತ ಹೇಳಿ ನಾವು ಮುಂದೆ ಹೊರಟೋಗ್ತೀವಿ. ಅಂದರೆ ಅದಕ್ಕೋಸ್ಕರ ಕಾಯ್ತಿರ್ತೀವಿ, ಅಡ್ಡಿ ಆತಂಕ ಬರುತ್ತಾ ಅನ್ನೋದಕ್ಕೆ ಕಾಯ್ತಿರ್ತೀವಿ. ಅದೇ ಪ್ರಶ್ನೆ ಇಲ್ಲಿ ಧೃತರಾಷ್ಟ್ರ ನಮಗೆ ಮಾಡ್ತಾನೆ, ಸಂಜಯಂಗೆ ಮಾಡ್ತಾನೆ. ಅಂದರೆ ನಮ್ಮವರು ಪಾಂಡವರು ಸೇರಿದ್ದಾರೆ, ಯುದ್ಧ ಮಾಡ್ತಿದ್ದಾರಾ, ಏನು ಮಾಡ್ತಿದ್ದಾರೆ ಅಂತ ಕೇಳ್ತಾರೆ. ಆ ಏನು ಮಾಡ್ತಿದ್ದಾರೆ ಅನ್ನೋ ಸಾರಾಂಶನೇ ನಮ್ಮ ದೇಹದಲ್ಲಿ ಕೂಡ ದೈತ್ಯರು ಪ್ರಚೋದನೆ ಮಾಡಿಸ್ತಿರ್ತಾರೆ. ಇವರು ಮಾಡೋಕ್ಕೆ ಇನ್ನೇನು ಅಣಿವಾಗ್ಬಿಡ್ತಾರಾ, ಮಾಡಿಬಿಡ್ತಾರಾ, ಆಗೋಗುತ್ತಾ, ಅಕಸ್ಮಾತ್ ನಿಂತೋಗಲಿ ಇವ್ರ ಕೆಲಸ ಅನ್ನೋ ಯೋಚನೆ ಆ ದೈತ್ಯರಿಗೆ, ಎಡಭಾಗದಲ್ಲಿರ್ತಕ್ಕಂಥ ದೈತ್ಯರಿಗೆ ಇರುತ್ತೆ. ಅದನ್ನು ಇಲ್ಲಿ ಮೊದಲನೇ ಶ್ಲೋಕದಲ್ಲೇ ತುಂಬ ಸುಂದರವಾಗಿ ಇದನ್ನು ನಮಗೆ ಚಿತ್ರಿಸ್ಕೊಟ್ಟಿದ್ದಾರೆ. ಈ ಮಹಾಭಾರತನೇ ಹೀಗೆ. ಈ ಮಹಾಭಾರತದಲ್ಲಿ ಬರ್ತಕ್ಕಂಥ ಪ್ರತಿಯೊಂದು ಪಾತ್ರನೂ ಅತ್ಯಮೂಲ್ಯ ಮತ್ತು ಗುಹ್ಯವಾದಂತಹ ಅರ್ಥ ಅಡಗಿದೆ. ನಾವು ಇದನ್ನು ಅರ್ಥ ಮಾಡ್ಕೊಂಡ್ಬಿಟ್ರೆ ಇದು ಇಡೀ ಪೂರ್ಣವಾಗಿ ನಮಗೆ ಸರಿಯಾಗಿ ಇದನ್ನು ಕೇಳಿ ಪೂರ್ಣ ಭಗವದ್ಗೀತೆ ಮುಗಿಯೋದ್ರಲ್ಲಿ ಅರ್ಥ ಮಾಡಿಕೊಂಡ್ರೆ ನಮ್ಮ ಜೀವನದಲ್ಲಿ ಯಾವುದು ಒಳ್ಳೆಯದು, ಯಾವುದು ಕೆಟ್ಟದ್ದು, ಯಾರನ್ನ ನಂಬಬೇಕು, ಯಾರನ್ನ ನಂಬಬಾರ್ದು, ನಮ್ಮಲ್ಲಿ ಯಾರು ಶತ್ರುಗಳು, ಯಾರು ನಮಗೆ ಮಿತ್ರರು, ನಮ್ಮ ಮಕ್ಕಳನ್ನು ಯಾವ ದಾರಿಯಲ್ಲಿ ನಾವು ನಡೆಸಬೇಕು ಅನ್ನೋ ಪೂರ್ಣವಾದಂತಹ ಎಲ್ಲ ರೀತಿಯ ಚಿತ್ರಣ ನಮಗೆ ಭಗವದ್ಗೀತೆಯಲ್ಲಿ ಸಿಗತ್ತೆ. ಶ್ರೀ ಹರಿವಾಯು ಗುರುಗಳ ಅನುಗ್ರಹದಿಂದ ಪ್ರಾರಂಭವನ್ನು ಮಾಡೋಣ. ಧೃತರಾಷ್ಟ್ರ ಉವಾಚ ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತಾ ಯುಯುತ್ಸವಃ ಮಾಮಕಾಃ ಪಾಂಡವಾಶ್ಚೈವ ಕಿಮಕುರ್ವತ ಸಂಜಯ. ಪರಶುರಾಮ ದೇವರಿಂದ ಸುತ್ತಲೂ 5 ಸರೋವರಗಳಿಂದ ನಿರ್ಮಿಸಲ್ಪಟ್ಟು ಧರ್ಮಕ್ಷೇತ್ರ ಅಂತ ಈ ಭೂಮಿ ಅನ್ಸ್ಕೊಳ್ಳುತ್ತೆ. ಈ ಅನಂತರ ಈ ಭೂಮಿಯಲ್ಲಿ ಕುರು ಅಂತಕ್ಕಂಥ ರಾಜ್ಯ ಪರಮ ಧಾರ್ಮಿಕ ಕ್ಷೇತ್ರವನ್ನಾಗಿ ಇದನ್ನು ಆಳಿ ಕುರುಕ್ಷೇತ್ರ ಅಂತ ಹೇಳಿ ಮಾಡ್ತಾನೆ. ಹಾಗಾಗಿ ಇದು ಧರ್ಮಕ್ಷೇತ್ರ ಕೂಡ ಹೌದು, ಕುರುಕ್ಷೇತ್ರ ಕೂಡ ಹೌದು. ಇಂತಹ ಯುದ್ಧ ಭೂಮಿಯಲ್ಲಿ ಧೃತರಾಷ್ಟ್ರ ಸಂಜಯನನ್ನು ಕೇಳ್ತಾನೆ, ಹೋರಾಟ ಬಯಸಿ ಎದುರು ಬದುರಾಗಿರ್ತಕ್ಕಂಥ ನನ್ನವರು ಮತ್ತು ಪಾಂಡವರು ಏನು ಮಾಡ್ತಿದ್ದಾರೆ? ಯುದ್ಧವನ್ನು ಮಾಡ್ತಿದ್ದಾರಾ, ಪ್ರಾರಂಭ ಮಾಡಿದ್ರ ಅಥವಾ ಹಿಮ್ಮೆಟ್ಟಿ ಹೋದ್ರ, ಏನಾಯಿತು ನನಗದನ್ನು ತಿಳಿಸು ಸಂಜಯ ಅಂತ ಮೊದಲನೇ ಪ್ರಶ್ನೆನೇ ಧೃತರಾಷ್ಟ್ರಂದು ಇದು ಆಗಿದೆ. ಅದಕ್ಕೆ ಸಂಜಯ ಹೇಳ್ತಾನೆ, ಸಂಜಯ ಉವಾಚ ದೃಷ್ಟ್ವಾತು ಪಾಂಡವಾನೀಕಂ ವ್ಯೂಢಂ ದುರ್ಯೋಧನಸ್ತದಾ ಆಚಾರ್ಯ ಮುಪಸಂಗಮ್ಯ ರಾಜ ವಚನಮಬ್ರವೀತ್. ಇಲ್ಲಿ ಅನೀಕಿನಿ ಅಂದರೆ 10ನೇ ಒಂದು ಭಾಗದ ಅಕ್ಷೋಹಿಣಿ ಸೈನ್ಯದ 10ನೇ ಒಂದು ಭಾಗಕ್ಕೆ ಒಂದು ಅನೀಕಿನಿ ಅಂತ ಕರೀತಾರೆ. 18 ಅಕ್ಷೋಹಿಣಿ ಸೈನ್ಯ, ಅದರಲ್ಲಿ 7 ಅಕ್ಷೋಹಿಣಿ ಸೈನ್ಯ ಪಾಂಡವರ ಕಡೆ ಆದರೆ ಮಿಕ್ಕಿದ್ದು ದುರ್ಯೋಧನನ ಕಡೆ ಇದೆ. ಅಲ್ಲಿ ಕೂಡ ಅವನು ಅದನ್ನು ಲೆಕ್ಕಾಚಾರ ಮಾಡ್ತಾನೆ, ಎಷ್ಟು ಪಾಂಡವರಿಗೆ ಹೋಗುತ್ತೆ, ಎಷ್ಟು ನಾವು ಯುದ್ಧಕ್ಕೆ ಉಪಯೋಗಿಸ್ತೀವಿ, ನಮಗೆ ಎಷ್ಟು ಉಳಿಯುತ್ತೆ ಅಂತ ಹೇಳಿ ಅಲ್ಲೇ ಆ ಸಮಯದಲ್ಲಿ ಅವನು ಅದನ್ನು ದೃಷ್ಟ್ವಾತು ಪಾಂಡವ ಅನೀಕಂ ವ್ಯೂಢಂ ದುರ್ಯೋಧನ ತದಾ ಅದನ್ನು ಚಿಂತನೆ ಮಾಡ್ತಾನೆ. ಮಾಡಿ ಅವನ ದುಗುಡ ಇನ್ನೂ ಹೆಚ್ಚು ಮಾಡ್ಕೊಳ್ತಾನೆ. ಕಾರಣ, ಪಾಂಡವರ ಕಡೆ ಈ ಒಂದು ಅನೀಕಿನಿ ಎಷ್ಟು ವ್ಯೂಢಂ ಅಂದರೆ ಶಿಸ್ತುಬದ್ಧವಾಗಿ ಸಜ್ಜಾಗಿ ನಿಂತಿದೆ. ಅದನ್ನು ನೋಡಿದ ಕೂಡಲೇ ಅವನಿಗೆ ದುಗುಡ ಹೆಚ್ಚಾಗತ್ತೆ, ಮಾನಸಿಕವಾಗಿ ಅವನಿಗೆ ಗೊಂದಲ ಆಘಾತ ಎಲ್ಲ ಪ್ರಾರಂಭ ಆಗುತ್ತೆ. ಅದು ನೋಡ್ತಿದ್ದಂಗೆ ಅವನು ಮೆಂಟಲಿ ಅವನು ಫುಲ್ ಡಿಪ್ರೆಷನ್ ಕೊಟ್ಟೋಗ್ತಾನೆ. ಒಂದು ಅನೀಕಿನಿ ಅವ್ರ ಹತ್ರ ಅಷ್ಟು ಸಜ್ಜಾಗಿ ಅಷ್ಟು ಚೆನ್ನಾಗಿ ನಿಂತಿದೆ ಅಂದರೆ ನಾವು ನಿಜ ಸೋಲ್ತೀವಿ ಅನ್ನೋ ಒಂದು ಭಾವನೆ ಅವನಿಗೆ ಆ ಕ್ಷಣಕ್ಕೆ ಮೂಡುತ್ತೆ. ಅವನು ಮಾನಸಿಕವಾಗಿ ಅವನು ಅಲ್ಲೇ ಕುಗ್ಗೋಗ್ತಾನೆ. ಇದು ಕೂಡ ಒಂದು ರೀತಿಯ ಸೈಕಾಲಜಿ.
ಅವನು ಆ ಕ್ಷಣದಲ್ಲೇ ಮೆಂಟಲಿ ಅವನು ಡಿಪ್ರೆಷನ್ಗೆ ಹೋದಾಗ ಅಥವಾ ಮೆಂಟಲಿ ಅವನು ವೀಕ್ ಆದಾಗ ಅವನು ತಕ್ಷಣ ಅವನೇನು ಮಾಡ್ತಾನೆ, ಆಚಾರ್ಯರ ಹತ್ರ ಹೋಗ್ತಾನೆ, ಅಂದರೆ ದ್ರೋಣಾಚಾರ್ಯರ ಹತ್ರ ಹೋಗ್ತಾನೆ. ದ್ರೋಣಾಚಾರ್ಯರ ಹತ್ರ ಹೋಗಿ ನಮಸ್ಕಾರವನ್ನು ಮಾಡ್ತಾನೆ. ಆದರೆ ಅವನಿಗೆ ಮನಸ್ಸಿನಲ್ಲಿ ಆಗ್ತಿರ್ತಕ್ಕಂಥ ತಳಮಳ ಹೇಗಾಗುತ್ತೆ ಅಂದರೆ, ಅವ್ರನ್ನ ಆಚಾರ್ಯರು ಅಂತ ಅವರನ್ನು ಸಂಬೋಧನೆ ಮಾಡೋದಿಲ್ಲ. ಅಂದರೆ ನಾನು ರಾಜ, ನೀವು ಇಲ್ಲಿ ಸೇನೆಗೆ ಯುದ್ಧಕ್ಕೆ ಬಂದಿದ್ದೀರಾ ಅನ್ನೋ ರೀತಿ ಅವ್ರ ಜೊತೆ ವ್ಯವಹರಿಸ್ತಾನೆ. ಅಂದರೆ ನಾವು ಸೂಕ್ಷ್ಮವಾಗಿ ನೋಡಿದಾಗ ದುರ್ಯೋಧನ ನಾನು ಯುದ್ಧ ಗೆದ್ದೇ ಗೆಲ್ತೀನಿ ಅಂತ ಹೇಳಿ, ನನ್ನ ಹತ್ರ 18 ಅಕ್ಷೋಹಿಣಿ ಸೈನ್ಯ ಇದೆ, ಅಷ್ಟಿದೆ ಇಷ್ಟಿದೆ ಅಂತ ಹೇಳಿ ಅವನು ಯುದ್ಧಭೂಮಿಗೆ ಬರ್ತಾನೆ. ಒಂದು ಅನೀಕ, 10ನೇ ಒಂದು ಭಾಗ, ಅಕ್ಷೋಹಿಣಿಯ ಒಂದು ಭಾಗ, 10ನೇ ಒಂದು ಭಾಗ ಅನೀಕವನ್ನು ಪಾಂಡವರ ಕಡೆ ನೋಡಿದ ತಕ್ಷಣ ಅವನು ಮೆಂಟಲಿ ಫುಲ್ಲು ಮಾನಸಿಕವಾಗಿ ಕುಗ್ಗಿ ಹೋಗ್ತಾನೆ. ಜೊತೆಗೆ ಅವನು ನಾನು ಸೋಲ್ತೀನಿ ಅನ್ನೋ ಒಂದು ಭಾವನೆಗೂ ಅವನು ಬರ್ತಾನೆ, ತಳಮಳಗೊಳ್ತಾನೆ, ಆಚಾರ್ಯರನ್ನು ಒಂದು ಗೌರವ ಕೊಡೋದಿಲ್ಲ. ಅದಕ್ಕೆ ಇಲ್ಲಿ ದೃಷ್ಟ್ವಾತು ಅಂತ ಹೇಳಿ ಒತ್ತಿ ಹೇಳಿದ್ದಾರೆ. ಅಂದರೆ ಅವನ ತಳಮಳವನ್ನು ಅದರಲ್ಲಿ ತೋರಿಸ್ತಾರೆ. ಒಂದು ಅನೀಕವನ್ನು ನೋಡಿ ಅವನು ಅಷ್ಟು ತಳಮಳಗೊಳ್ತಾನೆ ಅಂದರೆ ಇದು ಕೂಡ ಒಂದು ಸೈಕಾಲಜಿ ಪಾಠನೇ ಆಗುತ್ತೆ ನಮಗೆ. ಅಂದರೆ ನಾವು ಎದುರುಗಡೆ ಇರ್ತಕ್ಕಂಥ ಹೆಚ್ಚಿನ ಬಲಶಾಲಿಗಳನ್ನು ನೋಡಿದಾಗ ಮನಸ್ಸಿನಲ್ಲಿ ಹೇಗೆ ನಾವು ಕುಗ್ಗಿ ಹೋಗ್ತೀವಿ ಅನ್ನೋದನ್ನು ಇಲ್ಲಿ ತೋರಿಸಿದ್ದಾರೆ. ಮುಂದೆ ಆಚಾರ್ಯರನ್ನು ಕೇಳ್ತಾನೆ, ಪಶ್ಯೈತಾಂ ಪಾಂಡುಪುತ್ರಾಣ ಮಾಚಾರ್ಯ ಮಹತೀಂ ಚಿಮುಂ ವ್ಯೂಢಾಂ ದ್ರುಪದ ಪುತ್ರೇಣ ತವ ಶಿಷ್ಯೇಣ ಧೀಮತ. ಪಶ್ಯಯೇತಾಂ ಪಾಂಡುಪುತ್ರಾಣಾಂ ಆಚಾರ್ಯ ಮಹತೀಂ ಚಿಮುಂ ವ್ಯೂಢಾಂ ದ್ರುಪದ ಪುತ್ರೇಣ ತವ ಶಿಷ್ಯೇಣ ಧೀಮತ. ದುರ್ಯೋಧನನ ತಳಮಳ ಹೇಗೆ ಮಾತಾಡ್ಸತ್ತೆ, ಅವನು ಆಚಾರ್ಯರ ಹತ್ರ ಬರ್ತಾನೆ. ಅವನು ದ್ರೋಣಾಚಾರ್ಯರ ಹತ್ರ ಬರೋ ಅವಶ್ಯಕತೆ ಇರೋದಿಲ್ಲ. ಸೇನಾಧಿಪತಿ ಆ ದಿನ ಭೀಷ್ಮಾಚಾರ್ಯರಾಗಿರ್ತಾರೆ. ಸೇನೆಯ ವಿಷಯವನ್ನು ಕುರಿತು ಅವನು ಭೀಷ್ಮಾಚಾರ್ಯರ ಹತ್ರ ಮಾತಾಡಬೇಕಾಗಿರುತ್ತೆ. ಆದರೆ ಅವನ ಮನಸ್ಸಿನ ತಳಮಳ, ಅವನ ಮನಸ್ಸು ಯಾವ ರೀತಿ ವಿಚಾರ ಮಾಡುತ್ತೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ಸೀದಾ ದ್ರೋಣಾಚಾರ್ಯರ ಹತ್ರ ಬರ್ತಾನೆ. ಕಾರಣ, ದ್ರೋಣಾಚಾರ್ಯರು ಎಲ್ಲರಿಗೂ ಶಸ್ತ್ರವಿದ್ಯೆಯನ್ನು ಹೇಳ್ಕೊಟ್ಟಿರ್ತಾರೆ. ಅವನ ಮೂಲೆಯಲ್ಲಿ ಎಲ್ಲ ಒಂದು ಕಡೆ ಇರುತ್ತೆ. ಅವರೆಲ್ಲ ಇವನಿಗೆ, ಈ ದ್ರೋಣಾಚಾರ್ಯರಿಗೆ ಪ್ರಿಯರಾದವರು, ಪ್ರಿಯ ಶಿಷ್ಯರು. ಅದರಲ್ಲಿ ದ್ರುಪದ ಬಾಲ್ಯ ಸ್ನೇಹಿತ ಇರ್ತಾನೆ, ದ್ರುಪದ ರಾಜನ ಮಗ ದೃಷ್ಟದ್ಯುಮ್ನ, ಇವರ ಸೇನೆಯನ್ನು ಅಣಿ ಮಾಡಿರ್ತಾನೆ. ಅಂದರೆ ಒಂದು ಅನೀಕಿನಿ, ಒಂದು ಅಕ್ಷೋಹಿಣಿ ಸೈನ್ಯದ 10ನೇ ಭಾಗ ಒಂದು ಅನೀಕಿನಿಯನ್ನು ಇವನು ದ್ರುಪದ ರಾಜನ ಮಗ ದೃಷ್ಟದ್ಯುಮ್ನ ಸಜ್ಜು ಮಾಡಿರ್ತಾನೆ. ವ್ಯೂಢಂ ಅದನ್ನು ಸಜ್ಜು ಮಾಡಿರ್ತಾನೆ. 10 ಅನೀಕಿನಿ ಅಂದರೆ 21,870 ಆನೆಗಳು ಮತ್ತು ಅಷ್ಟು ರಥ, 65,610 ಕುದುರೆಗಳು, 1,09,350 ಕಾಲಾಳುಗಳು, ಇದನ್ನು ಸರಿಯಾದ ರೀತಿಯಲ್ಲಿ ಧೃಷ್ಟದ್ಯುಮ್ನ ಆ ಸಜ್ಜು ಮಾಡಿರೋ ರೀತಿ ನೋಡಿ ಆ ರೀತಿಗೆ ಈ ದುರ್ಯೋಧನನಿಗೆ ತಳಮಳ ಆಗತ್ತೆ, ಭಯ ಆಗಿರುತ್ತೆ. ಅದಕ್ಕೋಸ್ಕರ ಅವನು ಸೀದಾ ದ್ರೋಣಾಚಾರ್ಯರ ಹತ್ರ ಬಂದು ಈ ರೀತಿ ಕುಹಕದ ಮಾತನಾಡ್ತಾನೆ. ಗುರು ಮುಂದೆ ನಮ್ಮ ಈ ಸೇನೆಯನ್ನು ರಕ್ಷಣೆ ಮಾಡ್ತಕ್ಕಂಥವರು, ಇವ್ರಿಗೆಲ್ಲ ಹೇಳ್ಕೊಟ್ಟಂತಹ ಗುರು ಇನ್ನೇ ಹೇಗೆ ಯುದ್ಧ ಮಾಡ್ಬೋದು ಅದು ಯೋಚನೆ ಮಾಡೋದಿಲ್ಲ ಅವನು. ಅವನ ಯೋಚನೆ ಏನಿರುತ್ತೆ, ಅವ್ರ ಮೇಲೆ ಇವನ ಮೇಲೆ ವ್ಯಾಮೋಹ ಬಂದ್ಬಿಟ್ಟಿದೆ, ಅದಕ್ಕೆ ಅವ್ರು ಅಷ್ಟು ಚೆನ್ನಾಗಿ ಸಜ್ಜು ಮಾಡಿದ್ದಾರೆ ಯುದ್ಧನ, ಸೇನಾಧಿಪತಿಗಳನ್ನ, ನಮ್ಗೆ ಯಾರು ಮಾಡ್ತಾರೆ ಅನ್ನೋ ಒಂದು ತಳಮಳ ಅಲ್ಲಿ ಹುಟ್ಕೊಳ್ಳುತ್ತೆ ಅವನಿಗೆ. ಅದಕ್ಕೆ ಹಿಂದೆ ಮುಂದೆ ಯೋಚನೆ ಮಾಡದೆ ಅವರನ್ನು ಈ ರೀತಿ ಆಚಾರ್ಯ ಅಂತ ಸಂಬೋಧನೆ ಮಾಡಿ, ನೋಡು ಪಾಂಡವರ ಸೈನ್ಯವನ್ನು ನೋಡು ಹೇಗೆ ಸಜ್ಜು ಮಾಡಿದ್ದಾರೆ, ಅದರೊಳಗೆ ನಿನ್ನ ಜಾಣ ಶಿಷ್ಯನಾದಂತಹ ದ್ರುಪದನ ಮಗ ಧೃಷ್ಟದ್ಯುಮ್ನ ನೋಡು ಯಾವ ರೀತಿ ಅದನ್ನು ಸಜ್ಜು ಮಾಡಿದ್ದಾನೆ. ನಿಮಗೆ ಪಾಂಡವರು ಅಂದರೆ ಇಷ್ಟ, ದ್ರುಪದ ರಾಜ ಇಷ್ಟ, ಧೃಷ್ಟದ್ಯುಮ್ನ ಇಷ್ಟ ನಿಮಗೆ, ಅದಕ್ಕೆ ನೀವು ಅವ್ರ ಮೇಲೆ ಉದ್ಧಾರ ಮಾಡಿದ್ದೀರಾ, ಈ ರೀತಿ ಅವ್ರಿಗೆ ತೋರಿಸ್ಕೊಟ್ಟಿದ್ದೀರಾ. ಆ ರೀತಿಯಾದಂತಹ ಬೇಡದೇ ಇರ್ತಕ್ಕಂಥ ಒಂದು ವಿಷದ ಮಾತುಗಳು, ನಂಜಿನ ಮಾತುಗಳು, ಕುಹಕ ಮಾತುಗಳನ್ನು ಭೀಷ್ಮ ದ್ರೋಣಾಚಾರ್ಯರ ಬಳಿ ಬಂದು ದುರ್ಯೋಧನ ಆಡ್ತಾನೆ. ಅವನು ಅಂತರಂಗದಲ್ಲಿ ಭಯ ಪಟ್ಕೊಂಡಿದ್ದಾನೆ, ಕ್ಷಣ ಕ್ಷಣಕ್ಕೂ ತಪ್ಪು ಮಾಡ್ತಾ ಇದ್ದಾನೆ, ಅದು ಅವನಿಗೆ ಗೊತ್ತಾಗ್ತಾ ಇಲ್ಲ. ಆ ಭಯ ಅವನಿಗೆ ತಪ್ಪು ಮಾಡಿಸ್ತಾ ಇದೆ. ಅವನ ದುರಭಿಮಾನ, ನಾನೇ ರಾಜನಾಗಿ ಮುಂದುವರಿಬೇಕು ಅನ್ನೋ ದುರಭಿಮಾನ, ದ್ವೇಷ, ಅಸೂಯೆ, ಇದೆಲ್ಲ ಅವನಿಗೆ ಮಾನಸಿಕ ಸ್ಥಿಮಿತವನ್ನು ತಪ್ಪಿಸುತ್ತೆ. ಮಾಡಬಾರ್ದನ್ನು ಮಾಡ್ತಾನೆ, ಮಾತಾಡಬಾರ್ದನ್ನು ಮಾತಾಡ್ತಾನೆ, ಹೇಳೋದನ್ನು ಕೇಳಿಸ್ಕೊಳ್ಳೋ ಸಂಯಮ ಇರೋದಿಲ್ಲ. ಇದು ನಮಗೂ ಕೂಡ ದೈನಂದಿನ ಜೀವನದಲ್ಲಿ ಕಾಣ್ತಕ್ಕಂಥ ತುಂಬ ಸಾಮಾನ್ಯವಾದಂತಹ ವಿಚಾರ. ಮನುಷ್ಯ ದಾರಿ ತಪ್ಪಲಿಕ್ಕೆ ಈ ರೀತಿಯಾದಂತಹ ನಾವು ಎಲ್ಲ ತಪ್ಪುಗಳನ್ನು ನಾವು ಮಾಡ್ತೀವಿ, ಸಹಜ, ನಮಗದು ಅನುಭವಕ್ಕೂ ಬರುತ್ತೆ ಪ್ರತಿನಿತ್ಯ. ನಮಗಿಂತ ಅವರು ಒಂದು ಒಳ್ಳೆ ಬಟ್ಟೆ ಹಾಕ್ಕೊಂಡಿದ್ದಾರೆ ಅಂದರೆ ನಾವು ಅಲ್ಲಿ ಏನು ಯೋಚನೆ ಮಾಡ್ತೀವಿ, ಒಂದು ನನ್ನ ತಂಗಿ ತುಂಬ ಚೆನ್ನಾಗಿ ಹಾಕ್ಕೊಂಡಿದ್ದಾಳೆ ಅಂದರೆ ಫಸ್ಟ್ ನಮ್ಮ ತಾಯಿ ಹತ್ರ ಹೋಗ್ತೀವಿ, ನಿಮಗೆ ಅವಳನ್ನ ಕಂಡ್ರೆ ಇಷ್ಟ, ಆದರೆ ನಮಗೆ ಮಾತ್ರ ಮಾಡಲ್ಲ ಅಂದರೆ ಮೊದಲು ನಮ್ಗೆ ಈ ಯೋಚನೆ ಬಂದ್ಬಿಡುತ್ತೆ. ಇಂಥ ಯೋಚನೆಗಳು ಬರಬಾರ್ದು ಅಂತ ಭಗವದ್ಗೀತೆಯಲ್ಲಿ ಇದನ್ನು ನಮಗೆ ಸ್ಪಷ್ಟಪಡಿಸಿದ್ದಾನೆ ಕೃಷ್ಣ. ದುರ್ಯೋಧನನ ಇನ್ನೊಂದು ಅವಿವೇಕತನನ ನಾವು ನೋಡ್ತೀವಿ. ಆ ಯುದ್ಧಕ್ಕೆ ಮುಂಚೆ ಅರ್ಜುನ ಮತ್ತು ದುರ್ಯೋಧನ ಕೃಷ್ಣನ ಬಳಿ ಹೋಗಿ ಸಹಾಯವನ್ನು ನಿರೀಕ್ಷೆ ಮಾಡಲಿಕ್ಕೆ ಕೇಳಕ್ಕೆ ಹೋದಾಗ 18 ಅಕ್ಷೋಹಿಣಿ ಸೈನ್ಯವನ್ನು ನಿನಗೆ ಕೊಡ್ತೀನಿ, ಕೃಷ್ಣ ಒಬ್ಬರಿಗೆ ಕೊಡ್ತೀನಿ, ನೀವು ಯಾರು ಬೇಕು ನೀವೇ ಅದನ್ನು ಆಯ್ಕೆ ಮಾಡ್ಕೊಳ್ಳಿ ಅಂದಾಗ ದುರ್ಯೋಧನ ಆಯ್ಕೆ ಮಾಡ್ಕೊಳ್ಳೋದು 18 ಅಕ್ಷೋಹಿಣಿ ಸೈನ್ಯವನ್ನು, ಕೃಷ್ಣನನ್ನು ಆಯ್ಕೆ ಮಾಡ್ಕೊಳ್ಳೋದಿಲ್ಲ. ಆದರೆ ಅರ್ಜುನ ಕೃಷ್ಣನನ್ನು ಆಯ್ಕೆ ಮಾಡ್ಕೊಳ್ತಾನೆ. ಕಾರಣ ನಾವು ನೋಡ್ತಾ ಬಂದಿದ್ದೀವಿ ಹಿಂದಿನ ಎಲ್ಲ ಸಂಚಿಕೆಗಳಲ್ಲಿ, ಮಾಸಧರ್ಮಗಳಲ್ಲಿ ಯಾವ ಯಾವ ದಾನವರು ಬರ್ತಾರೆ, ಎಷ್ಟು ಎಷ್ಟು ವರ್ಷಗಳು, ಸಹಸ್ರ ವರ್ಷಗಳ ಕಾಲ ಯುದ್ಧವನ್ನು ಮಾಡ್ತಾರೆ, ಕಡೆಯಲ್ಲಿ ಯಾರು ಗೆಲ್ತಾರೆ ಮತ್ತು ಈ ನಮ್ಮ ಬ್ರಹ್ಮಾಂಡವನ್ನು ಯಾರು ಸರಿ ಮಾಡಿ ನಮಗೆ ಇಲ್ಲಿ ಬಾಳಲಿಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ ಅನ್ನೋದನ್ನು ನಾವು ನೋಡ್ತಾ ಬಂದಿದ್ದೀವಿ. ಅದೇ ರೀತಿ ಇಂದ್ರಾದಿ ಪ್ರಮುಖರಾದ ಸಮಸ್ತ ದೇವತೆಗಳೇ ಎದುರು ನಿಂತರೂ ಕೃಷ್ಣನ ಮುಂದೆ ಯಾರೂ ಗೆಲ್ಲೋಕ್ಕೆ ಆಗೋದಿಲ್ಲ. ಈ ಸತ್ಯ ನಮಗೆ ಅರಿವಾಗಿದೆ ಈಗಾಗಲೇ ನಾವು ನೋಡ್ತಿರ್ತಕ್ಕಂಥ ಪುರಾಣಗಳ ಕಥೆಗಳ ಮೂಲಕ.
ಆದರೆ ದುರ್ಯೋಧನ ಇದನ್ನು ಯೋಚನೆನೇ ಮಾಡೋದಿಲ್ಲ. ನಾನು ಕೃಷ್ಣನ ಮುಂದೆ ನಿಂತರೆ ಗೆಲ್ತೀನ, ಎಷ್ಟೋ ಜನ, ಎಷ್ಟೋ ದೈತ್ಯರು, ರಾಕ್ಷಸರು, ದಾನವರು ಕೃಷ್ಣನಿಂದ ಹತರಾಗಿರ್ತಕ್ಕಂಥವ್ರು, ಕಂಸ ಕೂಡ ಎಲ್ಲರೂ ಹತವಾಗಿರ್ತಕ್ಕಂಥವ್ರು, ನಾನು ಕೃಷ್ಣನ ಮುಂದೆ ಗೆಲ್ತೀನ ಅಂತಕ್ಕಂಥ ಮಂದಮತಿ ಆದ ದುರ್ಯೋಧನ ಯೋಚನೆ ಮಾಡಲೇ ಇಲ್ಲ. ಆದರೆ ಅರ್ಜುನ ಯೋಚನೆ ಮಾಡ್ದ. ಇದನ್ನು ಅರ್ಜುನನೇ ಹೇಳ್ಕೊಳ್ತಾನೆ, ನಾನು ಯಾಕೆ ಕೃಷ್ಣನನ್ನು ಆಯ್ಕೆ ಮಾಡಿದೆ ಅಂತ ಹೇಳಿ. ಅವನು ಸಂಧ್ಯಾ ವಂದನೆಯನ್ನು ಮುಗಿಸಿ ಬೆಳಗ್ಗೆ ಪ್ರಾತಃ ಕಾಲದಲ್ಲಿ ಅನ್ಹಿಕವನ್ನು ಮುಗಿಸಿ ಕೂತಿರ್ತಾನೆ. ಒಬ್ಬ ಬ್ರಾಹ್ಮಣ ಬರ್ತಾನೆ. ಬಂದು ಮನೋಜ್ಞವಾದಂತಹ ಎರಡು ಮಾತುಗಳನ್ನು ಪಾರ್ಥನ ಹತ್ರ ಕೇಳ್ತಾನೆ. ಪಾರ್ಥ, ನೀನೊಂದು ದುಷ್ಕರವಾದ ಕಾರ್ಯವನ್ನು ಮಾಡಬೇಕು. ನೀನು ನಿನ್ನ ಶತ್ರುಗಳೊಡನೆ ಅತಿ ಭಯಂಕರವಾದ ಯುದ್ಧ ಮಾಡಬೇಕಾಗಿದೆ. ಈ ಸಮಯದಲ್ಲಿ ನಿನ್ನ ರಕ್ಷಣೆಗೆ ನಾನು ಸೂಚಿಸಿರುವ ಎರಡರಲ್ಲಿ ಯಾವುದನ್ನು ಒಂದು ಆರಿಸ್ಕೊ. ಒಂದು, ಇಂದ್ರ ಉಚ್ಚೈಶ್ರವ ಅಂತ ದಿವ್ಯ ಅಶ್ವದ ಮೇಲೆ ಕುಳಿತು ವಜ್ರಾಯುಧವನ್ನು ಹಿಡಿದು ನಿನ್ನ ಮುಂದೆ ರಣಾಂಗದಲ್ಲಿ ಶತ್ರುಗಳನ್ನು ವಿನಾಶ ಮಾಡ್ತಾ ಹೋಗ್ತಾನೆ. ಅಥವಾ ಶೈಬ್ಯ ಸುಗ್ರೀವ ಅಂತ ಎರಡು ಕುದುರೆಗಳಿಂದ ಯುಕ್ತವಾದ ರಥದಲ್ಲಿ ಕುಳಿತು ವಸುದೇವನ ಮಗನಾದ ಕೃಷ್ಣ ನಿನ್ನ ಮುಂಭಾಗದಲ್ಲಿ ಕುಳಿತು ರಕ್ಷಣೆ ಮಾಡ್ತಾನೆ. ನಿನಗೆ ಇದು ಯಾವುದು ಸಮ್ಮತ? ನೀನು ಇಂದ್ರನ ರೀತಿಯಲ್ಲಿ ಯುದ್ಧ ಮಾಡೋದು ನಿನಗೆ ಸಮ್ಮತವೋ, ನಿನ್ನ ಮುಂದೆ ಕೃಷ್ಣ ಕೂತು ನೀನು ಯುದ್ಧ ಮಾಡೋದು ಸಮ್ಮತವೋ ಅಂತ ಹೇಳಿ ಕೇಳ್ತಾನೆ. ಆಗ ಬ್ರಾಹ್ಮಣನ ಮಾತನ್ನು ಕೇಳಿ ಅರ್ಜುನ ಹೇಳ್ತಾನೆ, ನಾನು ಮುಂಬರುವ ಯುದ್ಧದಲ್ಲಿ ನನಗೆ ಸಹಾಯಕನಾಗಿರಲು ಕೃಷ್ಣನನ್ನೇ ಆರಿಸಿಕೊಳ್ತೀನಿ, ವಜ್ರಹಸ್ತನಾದ ಮಹೇಂದ್ರನನ್ನು ನಾನು ಆರಿಸಿಕೊಳ್ಳೋದಿಲ್ಲ. ದುಷ್ಟರ ವಧೆಗಾಗಿ ಶ್ರೀಕೃಷ್ಣನೇ ನನಗೆ ಸಹಾಯಕನಾಗಿ ಸಿಕ್ಕಿದ್ದಾನೆ. ದೇವತೆಗಳ ಇಚ್ಛೆ ಕೂಡ ಇದೇ ಆಗಿದೆ. ಇನ್ನೊಂದು, ಕೃಷ್ಣ ಯುದ್ಧ ಮಾಡಲೇಬೇಕಾಗಿಲ್ಲ. ಶಸ್ತ್ರಾಸ್ತ್ರ ಹಿಡ್ಕೊಂಡು ಕೃಷ್ಣ ಯುದ್ಧ ರಣರಂಗದಲ್ಲಿ ಯುದ್ಧ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಇಂತಹವನಿಗೆ ಜಯವಾಗಲಿ ಅಂತ ಅವನು ಕೇವಲ ಮನಸ್ಸಿನಿಂದ ಸಂಕಲ್ಪ ಮಾಡಿಕೊಂಡ್ರೆ ಸಾಕು, ಅವನ ಅನುಗ್ರಹವನ್ನು ಪಡೆದಂತಹ ಮಾನವರು ಎಲ್ಲ ಶತ್ರುಗಳನ್ನು ಜಯಿಸ್ಕೊಳ್ತಾರೆ. ತಮ್ಮ ಎಲ್ಲ ರೀತಿಯ ಶತ್ರುಗಳು ಜಯಿಸ್ಕೊಳ್ತಾರೆ. ಭಗವಂತನ ಆ ಒಂದು ಸಂಕಲ್ಪ, ಒಂದು ಆಶೀರ್ವಾದ, ಒಂದು ಹರಕೆ ಸಾಕು. ಅಷ್ಟೇ ಅಲ್ಲ, ನನಗೆ ಕೇಡನ್ನು ಬಯಸ್ತಿರ್ತಕ್ಕಂಥವರು ಇಂದ್ರನೇ ಆಗಿರಲಿ ಸ್ವತಃ ಅಥವಾ ಇನ್ಯಾರೇ ಆಗಿರಲಿ, ಅವರು ಕೂಡ ಭಗವಂತನ ಸಂಕಲ್ಪದಿಂದ ಸೋಲ್ತಾನೆ. ಅಂಥದ್ರಲ್ಲಿ ಇನ್ನು ಮನುಷ್ಯರ ವಿಷಯಕ್ಕಂತೂ ಹೇಳೋದೇ ಬೇಡ, ಅವರು ಹೀನಾಯವಾಗಿ ಸೋತೇ ಸೋಲ್ತಾರೆ. ಅಂದರೆ ಭಗವಂತನ ಅನುಗ್ರಹ ನಮಗೆ ಇರಬೇಕು, ನಮ್ಮ ಎಡ ಬಲ ಹಿಂದು ಮುಂದು ಇದರಲ್ಲಿ ಭಗವಂತನ ಆಶೀರ್ವಾದ ಇರಬೇಕು. ಇವನೊಬ್ಬ ಪರ್ವತರಾಜನಂತೆ ಇರ್ತಾನೆ. ಈ ಯಾವುದೇ ವಿಶಾಲವಾದ ಬಂಡೆಗಳಿಂದ ಆವೃತ್ತವಾಗಿರಲಿ, ಎಂಥ ದೊಡ್ಡ ಶ್ವೇತ ಪರ್ವತವೇ ಆಗಿರಲಿ, ಅಂಗೈಯಿಂದಲೇ ಪುಡಿ ಪುಡಿ ಮಾಡಲು ಯಾರು ಇಚ್ಛೆ ಪಡ್ತಾರೆ ಅಂತಹವನ ಕೈಗಳು ಉಗುರುಗಳು ಎಲ್ಲವೂ ಸಮಸ್ತವಾಗಿ ಛಿದ್ರ ಛಿದ್ರವಾಗಿ ಹೋಗದೆ ಹೊರತು ಪರ್ವತರಾಜನಿಗೆ ಏನೂ ಆಗೋದಿಲ್ಲ. ಹಾಗಾಗಿ ನಾನು ಕೃಷ್ಣನನ್ನೇ ಆಯ್ಕೆ ಮಾಡ್ಕೊಳ್ತೀನಿ. ಪರ್ವತ ಸದೃಶನಾದಂತಹ ಶ್ರೀಕೃಷ್ಣನ ಮುಂದೆ ನಿಂತು ಯುದ್ಧ ಮಾಡುವವನು ತಾನೇ ನಾಶ ಹೊಂದುತ್ತಾನೆ ಹೊರತು ಅವನ ಒಂದು ಕೂದಲನ್ನು ಯಾರೂ ಅಲ್ಲಾಡಿಸ್ಲಿಕ್ಕೆ ಆಗೋದಿಲ್ಲ. ಯುದ್ಧದಲ್ಲಿ ವಾಸುದೇವನನ್ನು ಪರಾಜಯಗೊಳಿಸ್ತಕ್ಕಂಥ ಶೂರ ಯಾರಾದರೂ ಇದ್ದರೆ ಅವನು ಅಗ್ನಿಯಲ್ಲೇ ಬಿದ್ದಂತೆ ಲೆಕ್ಕ. ಹಾಗಾಗಿ ನನ್ನ ಮುಂದೆ ಕೃಷ್ಣ ಇರುವಾಗ ನಾನು ಯಾವ ಯುದ್ಧಕ್ಕೂ ಹೆದರುವುದಿಲ್ಲ, ಅಂಜುವುದಿಲ್ಲ ಅಂತ ಹೇಳಿ ಕೃಷ್ಣ ಪಾರ್ಥ ಅರ್ಜುನ ಒಂದ್ಸಾರಿ ಈ ಮಾತನ್ನು ಹೇಳಿರ್ತಾನೆ. ಅದಕ್ಕೋಸ್ಕರ ಕೃಷ್ಣನನ್ನೇ ಆಯ್ಕೆ ಮಾಡ್ಕೊಳ್ತಾನೆ. ಆದರೆ 11 ಅಕ್ಷೋಹಿಣಿ ಸೈನ್ಯ ದುರ್ಯೋಧನನ ಬಳಿ ಇರುತ್ತೆ, 7 ಅಕ್ಷೋಹಿಣಿ ಸೈನ್ಯ ಪಾಂಡವರ ಬಳಿ ಇರುತ್ತೆ. ಆ 7 ಅಕ್ಷೋಹಿಣಿ ಸೈನ್ಯದಲ್ಲಿ ಆ ಒಂದು ಸೈನ್ಯದ 10ನೇ ಒಂದು ಭಾಗದ ವ್ಯೂಢ ಸಜ್ಜಾಗಿರುತ್ತೆ ಅಷ್ಟೇ. ಅದಕ್ಕೇ ಇಲ್ಲಿ ದುರ್ಯೋಧನ ತಳಮಳಗೊಂಡು ಅವನಿಗೆ ಯಾವ್ಯಾವ ದೌರ್ಬಲ್ಯ ಇದೆ ಎಲ್ಲವನ್ನ ಆಚಾರ್ಯರ ಮುಂದೆ ಬಂದು ನಿವೇದನೆ ಮಾಡ್ತಾನೆ. ಮುಂದಿನದನ್ನು ನಾಳೆ ನೋಡೋಣ. ನಾವು ನಿಧಾನಕ್ಕೆ ಈ ಭಗವದ್ಗೀತೆಯನ್ನು ಅರ್ಥ ಸಮೇತವಾಗಿ ತಿಳ್ಕೊಳ್ಳೋಣ. ಎಷ್ಟು ಸಾಧ್ಯ ನಮಗೆ ಯೋಗ್ಯತೆಗೆ ಅಷ್ಟು ಅರ್ಥ ಸಮೇತವಾಗಿ ತಿಳ್ಕೊಳ್ಳೋಣ. ನೀವು ಇವತ್ತು ನಾನು ಎರಡು ಅಧ್ಯಾಯವನ್ನು, ಎರಡು ಶ್ಲೋಕವನ್ನು ಕೊಟ್ಟಿದ್ದೇನೆ. ಒಂದು ಶ್ಲೋಕವನ್ನಾದರೂ, ಎರಡು ಶ್ಲೋಕ ಹೇಳಿದ್ರೆ ತುಂಬ ಒಳ್ಳೆಯದು. ಆದರೆ ಇಂದಿನಿಂದ, ಅರ್ಜುನನ ಹುಟ್ಟಿದ ದಿನ ಇವತ್ತು, ಇಂದಿನಿಂದ ಸಂಕಲ್ಪವನ್ನು ಮಾಡ್ಕೊಳ್ಳಿ. ಈ ಸಂವತ್ಸರ ಪೂರ್ತಿ, ಅಂದರೆ ಈಗ ಬರ್ತಕ್ಕಂಥ ಮುಂದಿನ ಚೈತ್ರ ಮಾಸದ ಸಂವತ್ಸರದಿಂದ ಇವತ್ತಿಂದ ಪ್ರಾರಂಭ ಮಾಡೋಣ. ಇದು ಹುಣ್ಣಿಮೆ ತನಕ ನಮಗೆ ಚೈತ್ರ ಮಾಸ ಲೆಕ್ಕನೇ ಬರುತ್ತೆ. ಇವತ್ತಿನಿಂದ ಪ್ರಾರಂಭ ಮಾಡಿ ಈ ಸಂವತ್ಸರ ಪೂರ್ತಿ ಪ್ರತಿನಿತ್ಯವೂ ಭಗವದ್ಗೀತೆಯ ಪ್ರತಿನಿತ್ಯವೂ ನಾವು ಕೊಡ್ತಕ್ಕಂಥ ಎರಡೆರಡು ಶ್ಲೋಕದ ಚಿಂತನೆ ಮಾಡೋಣ. ಆ ಎರಡು ಶ್ಲೋಕವನ್ನು 18 ಬಾರಿ ಹೇಳ್ಕೊಳ್ಳೋಣ. ಒಂದು ಶ್ಲೋಕವನ್ನು 18 ಬಾರಿ, ಮತ್ತೊಂದು ಶ್ಲೋಕವನ್ನು 18 ಬಾರಿ, ಒಂದು ಬೆಳಗ್ಗೆ ಒಂದು ಸಾಯಂಕಾಲ, ಈ ರೀತಿ ನಾವು ಹೇಳ್ಕೊಳ್ಳೋಣ. ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ, 18 ಬಾರಿ ಶ್ಲೋಕವನ್ನು ಹೇಳ್ಕೊಂಡ್ರೆ ಒಂದೊಂದು ಸಾರಿ ಹೇಳ್ಕೊಂಡಾಗ ಏನು ಫಲ ಬರುತ್ತೆ ಅನ್ನೋದನ್ನು ನಾನು ತಿಳಿಸಿಕೊಟ್ಟಿದ್ದೀನಿ. ಅದೇ ರೀತಿ ಪ್ರತಿನಿತ್ಯದಲ್ಲೂ ನಾವು ಇಂದಿನಿಂದ ಸಂಕಲ್ಪವನ್ನು ಮಾಡಿ 18 ಬಾರಿ ಒಂದು ಶ್ಲೋಕವನ್ನು ಹೇಳ್ಕೊಳ್ಳೋಣ. ಪ್ರತಿನಿತ್ಯ ಎರಡು ಶ್ಲೋಕದ ಚಿಂತನೆಯನ್ನು ಮಾಡೋಣ ಅಥವಾ ಶ್ರವಣ ಕೇಳೋಣ. ಆ ಅರ್ಥವನ್ನು ತಿಳ್ಕೊಂಡು, ಅರ್ಥ ಈಗೇನು ಈ ಧರ್ಮಕ್ಷೇತ್ರ ಕುರುಕ್ಷೇತ್ರ ಇದರ ಅರ್ಥ ಏನಿದೆ ಇದನ್ನು ತಿಳ್ಕೊಂಡು ಕಣ್ಣು ಮುಚ್ಕೊಂಡು ಮನನ ನಿಧಿಧ್ಯಾಸನ, ಶ್ರವಣ ಮನನ ನಿಧಿಧ್ಯಾಸನ. ಈಗ ನಾವು ಕೇಳಿರ್ತೀವಿ ಶ್ರವಣ, ಅದನ್ನು ಮನನ ಮಾಡ್ಕೋಬೇಕು ಮನಸ್ಸಿನಲ್ಲಿ, ಅದನ್ನು ನಿಧಿಧ್ಯಾಸನ ಮಾಡ್ಕೋಬೇಕು. 18 ಆವೃತ್ತಿ ನಾವು ಅದನ್ನು ಹೇಳಬೇಕು, 18 ಸಾರಿ ಆ ಶ್ಲೋಕವನ್ನು ಹೇಳಬೇಕು. ಮತ್ತು ಸಾಯಂಕಾಲ ಭಗವಂತನಿಗೆ ಸಮರ್ಪಣೆ ಮಾಡೋಣ. ಮತ್ತು ಮುಂದಿನ ದಿನದಲ್ಲಿ ಇನ್ನೊಂದು ಶ್ಲೋಕವನ್ನು ಈ ರೀತಿ ಮಾಡ್ಕೊಳ್ಳೋಣ. ಈ ರೀತಿ ಇವತ್ತಿನಿಂದ ಎಲ್ಲರೂ ಸಂಕಲ್ಪವನ್ನು ಮಾಡ್ಕೊಳ್ಳಿ. ಪುಟ್ಟ ಮಕ್ಕಳು ಇದ್ದರೂ ಕೂಡ ಮನೆಯಲ್ಲಿ ಮಕ್ಕಳಿಗೂ ಹೇಳಿಸಿ ಅದನ್ನು. ಇದರಿಂದ ಅವರಿಗೆ ಉನ್ನತವಾದಂತಹ ಅಭಿವೃದ್ಧಿ ಆಗುತ್ತೆ ಜೀವನದಲ್ಲಿ. ಅವರು ಯಾವುದೇ ರೀತಿಯ ಈ ಸಂಕಷ್ಟಗಳು ಬಂದರೂ, ಈಗ ದುರ್ಯೋಧನನಿಗೆ ಏನು ತಳಮಳ ಆಯಿತು, ಆ ರೀತಿ ನಮ್ಮ ಮಕ್ಕಳಿಗೆ ಆಗೋದಿಲ್ಲ. ಅಂದರೆ ಇದನ್ನೆಲ್ಲ ಜಯಿಸಿ ಮುಂದಿನ ಹೆಜ್ಜೆ ಮುಂದಿನ ಹೆಜ್ಜೆ ಮೇಲಕ್ಕೆ ಹೋಗ್ತಾರೆ ವಿನಃ ಕೆಳಗಡೆ ಬರೋದಿಲ್ಲ. ಆದ್ದರಿಂದ ಮಕ್ಕಳಿಗೂ ಕೂಡ ಈ ಶ್ಲೋಕದ ಪ್ರತಿನಿತ್ಯ ಒಂದು 10 ನಿಮಿಷ ದೇವರ ಮುಂದೆ ಕೂರಿಸಿ, ಕೈಕಾಲು ತೊಳಸಿ ದೇವರ ಮುಂದೆ ಕೂರಿಸಿ ಈ ಶ್ಲೋಕವನ್ನು 18 ಬಾರಿ ಒಮ್ಮೆ ಪಾರಾಯಣ ಮಾಡಿಸಿ ಮಕ್ಕಳಿಗೆ. ಇಂದಿನಿಂದ ಸಂಕಲ್ಪವನ್ನು ಮಾಡ್ಕೊಳ್ಳಿ. ಈ ಬರ್ತಕ್ಕಂಥ ಸಂವತ್ಸರ ಪೂರ್ಣವಾಗಿ ನಾವು ಈ ಭಗವದ್ಗೀತೆಯನ್ನು ನೋಡೋಣ. ದಯವಿಟ್ಟು ಎಲ್ಲರೂ ಇದಕ್ಕೆ ಸಹಕಾರ ಮಾಡಿ. ಇದಕ್ಕೆ ನಾವು ಹೇಳ್ಸಿದ್ವಿ ಅಂತ ಹೇಳಿ ನನಗೆ ಕಮೆಂಟಲ್ಲಿ ಹಾಕಿ. ಒಬ್ಬರನ್ನು ನೋಡಿ ಮತ್ತೊಬ್ಬರು ಮಾಡ್ಕೊಳ್ತಾರೆ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಾವು ಮಕ್ಕಳಿಗೆ ಕೊಡ್ತಕ್ಕಂಥ ಆಸ್ತಿ ಇದು. ನಾವು ಏನು ಮನೋಬಲ ಗಟ್ಟಿ ಮಾಡ್ತೀವಿ ಮಕ್ಕಳಿಗೆ, ನಾವು ಕೊಡ್ತಕ್ಕಂಥ ಆಸ್ತಿ, ನಾವು ಮಾಡೋ ಆಸ್ತಿ ಬೇರೆ ಅಲ್ಲ. ಈ ಆಸ್ತಿಯನ್ನು ಮಾಡಿ ನಾವು ಮಕ್ಕಳನ್ನು ಗಟ್ಟಿಗೊಳಿಸ್ತಾ ಬಂದರೆ ನಾಳೆ ಮಕ್ಕಳು ನಮ್ಮನ್ನು, ನಮ್ಮ ರಾಜ್ಯನ, ನಮ್ಮ ದೇಶನ ಸಂರಕ್ಷಣೆ ಮಾಡೋದ್ರಲ್ಲಿ ಎರಡು ಮಾತು ಇಲ್ಲ. ಅದರ ಜೊತೆಗೆ ದೈವ ಬಲ ಕೂಡ ಇರುತ್ತೆ. ಹಾಗಾಗಿ ಈ ಇಂದಿನಿಂದ ಎಲ್ಲರೂ ಕೂಡ, ಮನೆಯಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಇದನ್ನು ಮಾಡ್ಕೊಂಡು ಬರೋಣ. ಎಲ್ಲರಿಗೂ ಅರ್ಜುನ ಜಯಂತಿಯ ಶುಭಾಶಯಗಳು. ಎಲ್ಲರಿಗೂ ಆ ಭಗವಂತ ಅರ್ಜುನನ ಅಂತರ್ಯಾಮಿಯಾದಂತಹ ಫಲ್ಗುಣ ಸಖ, ಪಾರ್ಥ ಸಖ ನಮಗೆ ಜ್ಞಾನ ಭಕ್ತಿ ವೈರಾಗ್ಯವನ್ನು ಕೊಟ್ಟು ಧರ್ಮ ಮಾರ್ಗದಲ್ಲಿ ನಮ್ಮನ್ನು ರಕ್ಷಣೆ ಮಾಡಲಿ, ನಡೆಸಲಿ. ಹರೇ ಶ್ರೀನಿವಾಸ.